Hello viewers, welcome to back to Kesaria Textile Company. Viewers, ಇವತ್ತು ಬಂದಿದ್ದೀವಿ ನಾವು ಕುರ್ತೀಸ್ ಕಲೆಕ್ಷನ್ ಅಂದರೆ ರೆಡಿ ಟು ವೇರ್ ಕಾನ್ಸೆಪ್ಟಲ್ಲಿ ತುಂಬ ವೆರೈಟೀಸ್ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ಬಂದಿದೆ. ಇದರ ಇವಾಗ ಕಲೆಕ್ಷನ್ ಫುಲ್ ಈಗ ಸೀಸನ್ಸ್ಗಳು ಬರ್ತಾ ಇದೆಯಾ, ಸಮ್ಮರ್ ಸೀಸನ್ಸ್ ಇದೆ, ಎಲ್ಲ ಥರದ್ದು ಕಾನ್ಸೆಪ್ಟಲ್ಲಿ ಈಗ ನಿಮಗೆ ಹೊಸ ಹೊಸ ಪ್ಯಾಟರ್ನ್ ನ್ಯೂ ನ್ಯೂ ಫ್ಯಾಬ್ರಿಕ್ ಮೇಲೆ ನಿಮಗೆ ಇಲ್ಲಿ ಬಂದಿದೆ. Rayon fabric, cotton fabric, slub cotton, modal silk, ಎಲ್ಲ ಥರದ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್, ಡೈಲಿ ವೇರ್ದು, ಪಾರ್ಟಿ ವೇರ್ ಎಲ್ಲ ಥರದ್ದು ವೆರೈಟೀಸ್ ನಮ್ಮ Kesaria Textile Company ನಲ್ಲಿ ಇವಾಗ ಕುರ್ತೀಸಲ್ಲಿ ತುಂಬ ವೆರೈಟೀಸ್ ನಿಮಗೆ ಬಂದಿದೆ. ಹೋಲ್ಸೇಲ್ ಕಮ್ಮಿ ಬೆಲೆ, ಮ್ಯಾನುಫ್ಯಾಕ್ಚರಿಂಗ್ ನೈಂಟಿ ನೈನ್ ತೊಂಬತ್ತೊಂಬತ್ತು ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇಲ್ಲಿ ನಿಮಗೆ ಶಾರ್ಟ್ ಟಾಪ್, ಲಾಂಗ್ ಟಾಪ್ ಎಲ್ಲ ಥರದ್ದು ಪ್ರಾಪರ್ ಫುಲ್ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ Kesaria Textile Company ನೋಡ್ಬೋದು. ನಿಮಗೆ ಫುಲ್ ಲೇಬಲ್ ಟ್ಯಾಗ್ ಈ ಥರ ನಿಮಗೆ Kesaria Textile Company ದು ನಿಮಗೆ, ಯಾಕೆಂದರೆ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ, Surat ಲ್ಲಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ. ಇಲ್ಲಿ ನಿಮಗೆ ಆಲ್ ಥರದ್ದು ಐಟಮ್ಸ್, ವುಮೆನ್ಸ್ದು ಎಲ್ಲ ಐಟಮ್ಸ್ ನಿಮಗೆ sarees, kurtis, dress material, blouse piece, petticoat, lehenga, gown ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಸಿಗುತ್ತೆ. ಬಟ್ ಈ ವಿಡಿಯೋದಲ್ಲಿ ನಾನು ಪ್ರಾಪರ್ ನಿಮ್ಗೆ ತೋರಿಸ್ತಾ ಇದೀವಿ ಅಂದರೆ ಕುರ್ತೀಸಲ್ಲಿ ಕಲೆಕ್ಷನ್. ಇಲ್ಲಿ ನಿಮಗೆ ಬೇರೆ ಬೇರೆ ಸೈಜ್ ಮೇಲೆ, ಫ್ಯಾಬ್ರಿಕ್ ಮೇಲೆ ನಿಮಗೆ ಪ್ಯಾಟರ್ನ್ ಸಿಗುತ್ತೆ. ಸೈಜ್ ಅಂದರೆ ನಿಮಗೆ M L, X L, two X L, three X L, four X L, five X L ಎಲ್ಲ ಥರದ್ದು ನಿಮಗೆ ಸೈಜ್ ಕೂಡ ಆಪ್ಷನ್ ನಿಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ನಿಮಗೆ short top, long top, Alia cut, Naira cut, ಕುರ್ತೀಸಲ್ಲಿ two piece, one piece, coat shirt ಎಲ್ಲ ಥರದ್ದು ಫ್ಯಾನ್ಸಿ ಫ್ಯಾನ್ಸಿ ಬ್ಯೂಟಿ ಕಾನ್ಸೆಪ್ಟು collection ನಿಮಗೆ ಎಲ್ಲ ಥರದ್ದು ನಿಮಗೆ ಇಲ್ಲಿ ಸಿಗುತ್ತೆ. ಅದು ನಿಮಗೆ ಬಿಸ್ನೆಸ್ ಪರ್ಪಸ್ಗೆ, ನಿಮ್ಮದು ಆಲ್ರೆಡಿ ಅಂಗಡಿ ಇದೆಯಾ, ಬಟ್ಟೆ ಅಂಗಡಿ ವ್ಯಾಪಾರ ಮಾಡ್ತಾ ಇದೆಯಾ ಆಲ್ರೆಡಿ ನಿಮ್ಮದು, ಈ ಥರ ಐಟಮ್ಸ್ ನೀವು ಸ್ಟಾರ್ಟಪ್ ಮಾಡಬೇಕು, ಆಲ್ರೆಡಿ ನಿಮ್ಮ ಅಂಗಡಿಯಲ್ಲಿ ಈ ಥರ ಇದೆ ಅಂದರೆ ನಮ್ಮ Kesaria Textile Company ಗೆ ನಿಮಗೆ ಇಲ್ಲಿ ಫುಲ್ ನಿಮಗೆ ಹೋಲ್ಸೇಲ್ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮಗೆ ಸಿಗೋದು. ಇದು ನೆಕ್ಸ್ಟ್ ನೋಡ್ಬೋದು, ಪ್ರಾಪರ್ ಕಾಟನ್ ಫ್ಯಾಬ್ರಿಕ್ ಮೇಲೆ ತುಂಬ ಚೆನ್ನಾಗಿದೆ. ಫುಲ್ ನಿಮಗೆ all over printed daily wear ಯೂಸ್ಗೆ ಫ್ಯಾಬ್ರಿಕಲ್ಲಿ ನಿಮಗೆ ವೆರೈಟೀಸ್ ಇದೆ. ಫ್ಯಾಬ್ರಿಕ್ದು ಆಮೇಲೆ ಪ್ರಿಂಟ್ ಫುಲ್ ಗ್ಯಾರಂಟೆಡ್ ಇರುತ್ತೆ, ಯಾವುದು ಕಂಪ್ಲೇಂಟ್ ಬರೋಂಗಿಲ್ಲ. ಈ ಥರ ನಿಮಗೆ ಬೆಸ್ಟ್ ಕಲೆಕ್ಷನ್ ನಿಮಗೆ ಕ್ವಾಲಿಟಿ ಇಲ್ಲಿ ಸಿಕ್ಕೋದು. Kesaria Textile Company Surat ಲ್ಲಿ ಕಮಲ ದರ್ವಾಜ, Ring Road, Millennium Textile Market ಕಂಪ್ ಅಲ್ಲಿ ನಿಮಗೆ ಲೊಕೇಟೆಡ್ ಇದೆ. ಇಲ್ಲಿ ನೀವು ಬಂದರೆ ವಿಸಿಟ್ ಮಾಡ್ಬೋದು. ಇಲ್ಲಿ ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಕಮ್ಮಿ ಬೆಲೆಗೆ ಸಿಕ್ಕೋದು, ಕ್ವಾಲಿಟಿ ನಿಮಗೆ ಬೇಸ್ ಸಿಕ್ಕೋದು, ಪ್ರೈಸು ನೀವು ಕಂಪೇರ್ ಮಾಡ್ಬೋದು ಎಲ್ಲ ಥರದ್ದು. ಈ ಫ್ಯಾಬ್ರಿಕ್ ಫುಲ್ ಸಿಲ್ಕ್ ಫ್ಯಾಬ್ರಿಕ್ ಮೇಲೆ ಇದೆ. ನೆಕ್ ಹತ್ರ ನೋಡ್ಬೋದು, ತುಂಬ ಚೆನ್ನಾಗಿದೆ. Full contrast embroidery designs touch-up ಇದೆ. ಆಮೇಲೆ ಚಿಕ್ಕ ಚಿಕ್ಕ ಬುಟ್ಟಿದು ಡಿಸೈನ್ಸ್ ಕಾನ್ಸೆಪ್ಟ್ ಇದೆ. ಬಟ್ಟೆದು ಫುಲ್ ಸಿಲ್ ಸಿಲ್ಕ್ ಬಟ್ಟೆನಲ್ಲಿ ಇದೆ. ಆಮೇಲೆ ಸ್ಲೀವ್ಗೇನು ತುಂಬ ಚೆನ್ನಾಗಿದೆ. ಈ ಥರ ಫ್ಯಾನ್ಸಿ ಕಾನ್ಸೆಪ್ಟ್ ಡಿಸೈನ್ಸ್ ನಿಮಗೆ ಇಲ್ಲಿ ಇದೆಯಾ ಆ ಸ್ಲೀವಲ್ಲಿ ಅಂದರೆ ಈ ಥರ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ಟಾಪಲ್ಲಿ ತುಂಬ ವೆರೈಟೀಸ್ ನಿಮಗೆ ಲಾಂಗ್ ಟಾಪ್, ಶಾರ್ಟ್ ಟಾಪ್. ಆಮೇಲೆ ಫಿನಿಶಿಂಗ್ ಅಂದರೆ ಫಿನಿಶಿಂಗ್ ನಿಮಗೆ ಪ್ರಾಪರ್ ಫುಲ್ ನಿಮಗೆ ಇಂಟರ್ಲಾಕ್ ಸ್ಟಿಚಿಂಗ್, ಫುಲ್ ನಿಮಗೆ ಹೊಸ ಕಾನ್ಸೆಪ್ಟ್ ಪ್ಯಾಟರ್ನ್ ನಿಮಗೆ ಈ ಥರ ಫ್ಯಾನ್ಸಿ ಫ್ಯಾನ್ಸಿ ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು. ಆಮೇಲೆ ನೆಕ್ಸ್ಟ್ ಇದು ಇದು ತುಂಬ ಚೆನ್ನಾಗಿದೆ. ಇದನ್ನು ಸ್ಟ್ರೇಟ್ ಕಟ್ದು ಫುಲ್ ಬಲೂನ್ ಅಂದರೆ ಅಂಬ್ರೆಲಾ ಫ್ರಾಕ್ ಥರ ಪ್ಯಾಟರ್ನ್, ಪ್ಯೂರ್ ಕಾಟನಲ್ಲಿ ಇದೆ ಫ್ಯಾಬ್ರಿಕ್, ತುಂಬ ಚೆನ್ನಾಗಿದೆ. ನೆಕ್ ಹತ್ರ ಸಿಂಪಲ್ ಆಗಿ ಫುಲ್ ಡಿಸೈನ್ಸ್ ಇದೆ with sequence work and golden touch up embroidery ವರ್ಕಲ್ಲಿ. ಇದರಲ್ಲಿ ನಿಮಗೆ ಪ್ರತಿ ಯಾವುದು ನೀವು ಪರ್ಚೇಸ್ ಮಾಡೋದು ಅಂದರೆ ನಿಮಗೆ ಸೆಟ್ ವೈಸ್ ಸಿಗುತ್ತೆ, ಒನ್ ಪೀಸ್ ಎರಡು ಪೀಸ್ ಬರೋಂಗಿಲ್ಲ. ಯಾವುದು ಪ್ರಾಡಕ್ಟ್ ಅದರಲ್ಲಿ ಬೇರೆ ಬೇರೆ ಕಲರ್ಸ್ ಇರುತ್ತೆ, ನಾಲ್ಕು ಕಲರ್, ಆರು ಕಲರ್ ಸೆಟ್ ಅಂದರೆ ಈ ಥರ ಪ್ರಾಪರ್ಲಿ ನಿಮಗೆ ಪೂರ್ತಿ ಪ್ರಾಡಕ್ಟ್ ನೀವು ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗತ್ತೆ.
ಇದು ನೆಕ್ಸ್ಟ್ ನೋಡ್ಬೋದು ಅಂಬ್ರೆಲಾ. ಹೌದು, ಇದನ್ನು ತುಂಬ ಡಿಮಾಂಡ್ ಇದೆ, ಈಗ ಟ್ರೆಂಡಿಂಗಲ್ಲಿ ಇದೆ. ನೋಡ್ಬೋದು ಫ್ಲೇರು ತುಂಬ ಚೆನ್ನಾಗಿದೆ, ಫುಲ್ ಅಂಬ್ರೆಲಾ ಪ್ಯಾಟರ್ನ್ ಫ್ರಾಕ್ದು. ಈ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಬೇಕು ಅಂದರೆ ನೋಡ್ಬೋದು ಚೆನ್ನಾಗಿ ಪ್ಯಾಟರ್ನಲ್ಲಿ. ಫ್ಯಾಬ್ರಿಕ್ ಅಂದರೆ ಹೆವಿ ರಿಯಾನ್ ಮೇಲೆ ಇದೆ, ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಇದೆ. ಫ್ಯಾಬ್ರಿಕ್ ಪ್ರಿಂಟ್ ನೀವು ಗ್ಯಾರಂಟೆಡ್ ಫ್ಯಾಬ್ರಿಕ್ ಸಿಗುತ್ತೆ, ಯಾವುದು ಕಂಪ್ಲೇಂಟ್ ಬರೋಂಗಿಲ್ಲ. ಈ ಥರ ಬೆಸ್ಟ್ ಕ್ವಾಲಿಟಿ ನಿಮಗೆ ಇಲ್ಲಿ ಸಿಗೋದು. ಪ್ರತಿ ಒನ್ ಐಟಮ್ಸಲ್ಲಿ ನಿಮಗೆ ಸೈಜು, ಕಲರ್ಸ್, ಡಿಸೈನ್ಸ್ ಇನ್ನೂ ಬೇರೆ ಬೇರೆ ಆಪ್ಷನ್ ನಿಮಗೆ ತುಂಬ ಸಿಗೋದು. ಆಮೇಲೆ ನೆಕ್ಸ್ಟ್ ಇವಾಗ ಪ್ಯಾಟರ್ನ್ ತೋರಿಸ್ತಾ ಇದೆ ಅಂದರೆ ಟೂ ಪೀಸ್ ಕಾನ್ಸೆಪ್ಟಲ್ಲಿ. ಟೂ ಪೀಸಲ್ಲಿ ಅಂದರೆ ಡೈಲಿ ವೇರ್ ಟಾಪ್ ಆ್ಯಂಡ್ ಬಾಟಮ್ದು ಇದು ನೋಡ್ಬೋದು. Full all over slub cotton fabric ಇದೆ, ಫ್ಯಾಬ್ರಿಕ್ ಫುಲ್ ಸಾಫ್ಟ್ ಇದೆ. ಅದರಲ್ಲಿ ನಿಮಗೆ ಎಂಬ್ರಾಯ್ಡಿಯಲ್ಲಿ ಫುಲ್ ನಿಮಗೆ ನೆಕ್ ಹತ್ರ ತುಂಬ ಚೆನ್ನಾಗಿ ಡಿಸೈನ್ಸ್ ಕೊಟ್ಟಿದೆ ಮಲ್ಟಿ ಕಲರ್ ಕಾನ್ಸೆಪ್ಟಲ್ಲಿ. ಆಮೇಲೆ ನಿಮಗೆ ಆಲ್ ಓವರಲ್ಲಿ ಚಿಕ್ಕ ಚಿಕ್ಕದು embroidery and sequence work designs touch-up ಆಗಿದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಫ್ಯಾಬ್ರಿಕ್ಕು ಚೆನ್ನಾಗಿದೆ, ಆಮೇಲೆ ಪ್ಯಾಟರ್ನು ತುಂಬ ಚೆನ್ನಾಗಿದೆ. ಆಮೇಲೆ ಅದ್ರ ಜೊತೆ ಬಾಟಮು ಇದನ್ನು ತುಂಬ ಚೆನ್ನಾಗಿದೆ ನೋಡ್ಬೋದು. ಫುಲ್ ಕಾಂಟ್ರಾಸ್ಟ್ ಈ ಥರ ನಿಮಗೆ ಅದರಲ್ಲಿ ಯಾವುದು ಹಾಫ್ ವೈಟ್ ಕಲರ್ದು ಡಿಸೈನ್ಸ್ ಇದೆ ಅಂದರೆ ಇದು ಬಾಟಮು ತುಂಬ ಕಾಂಟ್ರಾಸ್ಟ್ ನಿಮಗೆ ಈ ಥರ ಬಾಟಮ್ ಸಿಗೋದು. ಸೇಮ್ ಟೋನ್ ಟು ಟೋನ್ ಅದೇ ಬಾಟಮ್ದು ನಿಮಗೆ ಬಾಟಮಲ್ಲಿ ಈ ಥರ ಡಿಸೈನ್ಸ್ ಎಂಬ್ರಾಯ್ಡಿಂಗ್ ಇರುತ್ತೆ. ಫುಲ್ ನಿಮಗೆ ಎಲಾಸ್ಟಿಕ್ ಈ ಥರ ನಿಮಗೆ ಬೆಸ್ಟ್ ಕ್ವಾಲಿಟಿದು ಎಲಾಸ್ಟಿಕ್ ಇರುತ್ತೆ. ಫ್ಯಾಬ್ರಿಕ್ಕು ಫ್ಯಾಬ್ರಿಕ್ ಅಂದರೆ ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಇದೆ, ಪ್ಯೂರ್ ಕಾಟನಲ್ಲಿ. ಈ ಥರ ಟೂ ಪೀಸಲ್ಲಿ ನಿಮಗೆ ತುಂಬ ಕಾನ್ಸೆಪ್ಟ್ ಇಲ್ಲಿ ನಿಮಗೆ ವೆರೈಟೀಸಲ್ಲಿ ನಿಮಗೆ ಸಿಗೋದು. ಇವಾಗ ಟ್ರೆಂಡಿಂಗಲ್ಲಿ ಇದೆ ಸ್ವಲ್ಪ ಫ್ಯಾನ್ಸಿ ಕಾನ್ಸೆಪ್ಟಲ್ಲಿ ಬಲೂನ್ ಟೈಪ್ ಪ್ಯಾಟರ್ನ್ ಅಂದರೆ ಈ ಥರ ನಿಮಗೆ ನೋಡ್ಬೋದು. ಮೊಡಾಲ್ ಸಿಲ್ಕ್ ಫ್ಯಾಬ್ರಿಕಲ್ಲಿ ತುಂಬ ಚೆನ್ನಾಗಿದೆ ಇದನ್ನು ಕಾನ್ಸೆಪ್ಟು. ಮೊಡಾಲ್ ಸಿಲ್ಕ್ ಫ್ಯಾಬ್ರಿಕ್ ಇದೆ, ಫ್ಯಾಬ್ರಿಕ್ ಫುಲ್ ಸಾಫ್ಟ್ ಆ್ಯಂಡ್ ಚೆನ್ನಾಗಿದೆ, full guaranteed, all over printed concept ಇದೆ. ಫುಲ್ ವಿ ನೆಕ್ ಪ್ಯಾಟರ್ನ್ ಇದೆ ನೆಕ್ ಹತ್ರ. ಅದರಲ್ಲಿ ನಿಮಗೆ ಬೇರೆ ಬೇರೆ ಸೈಜ್ ಪ್ಯಾಟರ್ನ್ ಇನ್ನೂ ಡಿಸೈನ್ಸ್ ಇರುತ್ತೆ. ಅವ್ರ ಜೊತೆ ಬಾಟಮ್ ಅಂದರೆ ಸೇಮ್ ನಿಮಗೆ tone to tone bottoms, same ಯಾವ ಥರ ಟಾಪ್ ಇದೆ ಅದೇ ಥರ ಸೇಮ್ ನಿಮಗೆ ಟೋನ್ ಟು ಟೋನ್ ಬಾಟಮ್ಸ್. ಈ ಥರ ಟೂ ಪೀಸಲ್ಲಿ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟು ನಿಮಗೆ ತುಂಬ ಇಲ್ಲಿ ಸಿಗುತ್ತೆ. ನೆಕ್ಸ್ಟ್ ಅದರಲ್ಲಿ ಸೇಮ್ ಪ್ಯಾಟರ್ನಲ್ಲಿ ಬೇರೆ ಪ್ರಿಂಟ್ ಇದೆ, ಸೇಮ್ ಡಿಸೈನ್ಸ್ ಬಟ್ಟೆದಲ್ಲಿ ಆಲ್ ಓವರ್ ಫಾಯಿಲ್ ಪ್ರಿಂಟಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಯಾಕೆಂದರೆ ಇವೆಲ್ಲ ಈ ಎಲ್ಲ ಕಾನ್ಸೆಪ್ಟು ತುಂಬ ಡಿಮಾಂಡೆಡ್ ಇದೆ. ಈ ಥರ ನಿಮಗೆ ಫ್ಯಾನ್ಸಿ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ನೋಡ್ಬೋದು. ಯಾಕಂದರೆ ನಾನು ಹೇಳಿದ ಪ್ರಕಾರ Kesaria Textile ಅವ್ರು ಫುಲ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಅವ್ರು ಪ್ರತಿ ಆ ಪ್ರಾಡಕ್ಟ್ ಮೇಲೆ ನಿಮಗೆ ಅವ್ರ ಮ್ಯಾಟ್ ಟ್ಯಾಗ್ ಇರುತ್ತೆ. ಅಂದರೆ Kesaria Textile ಕಂಪ್ Kesaria Textile ಕಂಪನಿದು ನಿಮಗೆ ಇಲ್ಲಿ ಸೈಜ್ ಆಪ್ಷನ್ ಅಂದರೆ ಎಲ್ಲ ಥರದ್ದು ಸೈಜ್ ನಿಮಗೆ ಬೇರೆ ಬೇರೆ ಕಾನ್ಸೆಪ್ಟ್ ಎಲ್ಲ ಥರದ್ದು ನಿಮಗೆ ಇಲ್ಲಿ ಸೈಜ್ ಆಪ್ಷನು ಪ್ಯಾಟರ್ನ್ ಆಪ್ಷನ್ ನಿಮಗೆ ಇಲ್ಲಿ ತುಂಬ ಸಿಕ್ಕೋದು. ನೆಕ್ಸ್ಟ್ ಅವ್ರದ್ದು ಜೊತೆ bottom same tone to tone matching ಕಲರ್ದು ಬಾಟಮ್ ನಿಮಗೆ ಇಲ್ಲಿ ಸಿಕ್ಕೋದು ನೋಡು ಈ ಥರ. ಅದೇ ಥರ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ತುಂಬ ವೆರೈಟೀಸ್ ನಿಮಗೆ ಪ್ರತಿ ಒಂದು ಐಟಮ್ಸಲ್ಲಿ ನೋಡ್ಬೋದು. ಬೇರೆ ಬೇರೆ ಕಲರ್ ಆಲ್ ನಿಮಗೆ ಬಾರ್ಕೋಡಿಂಗ್ ಸಿಸ್ಟಮ್ ನೋಡ್ಬೋದು. ಅಂದರೆ ಈ ಟಾಪ್ ಫುಲ್ ಬಾರ್ಕೋಡಿಂಗ್ ಯಾವ ಥರ ಬಾರ್ಕೋಡಿಂಗ್ ನಂಬರ್ ಇದೆ, ನಾಲ್ಕು ಪೀಸು ಎಲ್ ಸೈಜು ಬರೀ ನೂರ ಹತ್ತೊಂಬತ್ತು ರೂಪಾಯಿ. ಈ ಥರ ನಿಮಗೆ ನೈಂಟಿ ನೈನ್ ರುಪೀಸಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಿಮಗೆ ನೂರ ಹತ್ತು ರೂಪಾಯಿ, ನೂರ ಐದು ರೂಪಾಯಿ, ನೂರ ಹತ್ತೊಂಬತ್ತು ರೂಪಾಯಿ, ನೂರ ಹದಿನೈದು ಇಪ್ಪತ್ತೈದು ರೂಪಾಯಿ, ನೂರ ಮೂವತ್ತು ರೂಪಾಯಿ, ಬೇರೆ ಎಷ್ಟು ಒಂದು ಐನೂರು ರೂಪಾಯಿ ಒಳಗಡೆ ಒಳಗಡೆ ಎಷ್ಟು ಒಂದು ಕಾನ್ಸೆಪ್ಟ್ ನಿಮಗೆ ಇಲ್ಲಿ ವೆರೈಟೀಸ್ ನಿಮಗೆ ಸಿಗುತ್ತೆ. ಬಟ್ ಪರ್ಟಿಕ್ಯುಲರ್ ನೀವು ಯಾವುದು ಪರ್ಚೇಸ್ ಮಾಡಬೇಕು ಅಂದರೆ ಈ ಥರ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗತ್ತೆ. ಸಿಂಗಲ್ ಪೀಸ್ ಸೆಲ್ಲಿಂಗ್ ಇರಲ್ಲ.
ನೆಕ್ಸ್ಟ್ ಪ್ಯಾಟರ್ನ್ ತೋರಿಸ್ತಾ ಇದೀನಿ ನಿಮಗೆ ಈ ಥರ ಟಾಪಲ್ಲಿ ತುಂಬ ಚೆನ್ನಾಗಿದೆ. ಫುಲ್ ಶರ್ಟ್ ಥರ ಕಾನ್ಸೆಪ್ಟ್ ಇದೆ ಟಾಪ್ದು. ಸೇಮ್ ನಿಮಗೆ ರೌಂಡ್ ನೆಕ್ ಕಾಲರ್ ಥರ ಕಾನ್ಸೆಪ್ಟ್, ಇಲ್ಲಿ ಬಟನ್ಸ್ ಆಪ್ಷನ್ ಇದೆ. ಅದೇ ಥರ ನಿಮಗೆ full all over foil print designs ಇದೆ. ಪ್ರಿಂಟ್ ಫುಲ್ ಗ್ಯಾರಂಟೆಡ್ ಇದೆ. ಆಮೇಲೆ ಅವ್ರ ಜೊತೆ ಬಾಟಮು ತುಂಬ ಚೆನ್ನಾಗಿದೆ, ಸೇಮ್ ಟೋನ್ ಟು ಟೋನ್. ಈ ಥರ ಪ್ಯಾಂಟ್ ಶರ್ಟ್ ಥರ ಪ್ಲಾಜೋ ಪ್ಯಾಂಟ್ ಅಂತ ಈ ಥರ ಅವ್ರ ಜೊತೆ ಬಾಟಮ್ ಇರೋದು ಪ್ಲಾಜೋ ಪ್ಯಾಂಟ್. ಈ ಥರ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ಎಷ್ಟು ಒಂದು ವೆರೈಟಿ. ಯಾಕಂದರೆ ನೀವು ಇಲ್ಲಿ ನಮ್ಮ Kesaria Textile Company ಬಂದರೆ ನಿಮಗೆ ಕೇಳೋ ಪ್ರಾಡಕ್ಟ್ ಸಿಕ್ಕೋದು, ಆಮೇಲೆ ಬೇರೆ ಕಡೆ ಹುಡುಗ. ಬಟ್ ನಮ್ಮ Kesaria Textile Company ನಿಮಗೆ ಎಲ್ಲ ಥರದ್ದು ವೆರೈಟಿ, ಹೊಸ ಹೊಸ ಪ್ಯಾಟರ್ನ್, ಯಾವ ಥರ ಕಾನ್ಸೆಪ್ಟ್ ಈಗ ಟ್ರೆಂಡಿಂಗಲ್ಲಿ ಇದೆ, ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಹೊಸ ಹೊಸ. ಯಾಕೆಂದರೆ ಅವ್ರು ಮ್ಯಾನುಫ್ಯಾಕ್ಚರಿಂಗ್ ಇದೆ ಅಲ್ಲಿ, ಎವ್ರಿ ವೀಕ್ ಹತ್ತು ದಿನ ಹದಿನೈದು ದಿನ ನಿಮಗೆ ಹೊಸ ಹೊಸ ಪ್ಯಾಟರ್ನ್ ಅಪ್ಡೇಟ್ ಆಗ್ತಾನೂ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ Kesaria Textile Company ನಿಮಗೆ ಎಲ್ಲ ಥರದ್ದು ವೆರೈಟೀಸ್, ವುಮೆನ್ಸ್ದು ಆಲ್ ಐಟಮ್ಸ್ ನಿಮಗೆ ಅಲ್ಲಿ ಒಂದೇ ಜಾಗದಲ್ಲಿ ನಿಮಗೆ ಸಿಗೋದು. ನಮ್ಮದು ಹೊಸ ವ್ಯೂವರ್ಸ್ ಚಾನಲ್ಸ್ ನೋಡ್ತಾ ಇದೆಯಾ, ಚಾನಲ್ ಸಬ್ಸ್ಕ್ರೈಬ್ ಹಾಕಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕಂದರೆ ಹೊಸ ಹೊಸ ಪ್ರಾಡಕ್ಟ್ ಅಪ್ಡೇಟ್ ನಿಮಗೆ ಸಿಗ್ತಾನೆ ಇರುತ್ತೆ. ನಿಮ್ಮದು ಆಲ್ರೆಡಿ ಅಂಗಡಿ ಇದೆಯಾ ಯಾ ಹೊಸ ಬಿಸ್ನೆಸ್ಸು ಮಾಡಬೇಕು ಅಂದರೆ ನಮ್ಮ Kesaria Textile Company ನೀವು ಒಂದ್ಸಲಿ ಬನ್ನಿ, ವಿಸಿಟ್ ಮಾಡಿ. ನಮ್ಮ ಶಾಪ್ ಅಡ್ರೆಸ್ ಇರೋದು three zero three one three zero three two B block first floor, Millennium Textile Market, Kamela Darwaza, Ring Road, Surat, Gujarat ಲ್ಲಿ. ನೀವು ಅಲ್ಲಿ ವಿಸಿಟ್ ಮಾಡ್ಬೋದು. ನಿಮಗೆ ಬರೋಕ್ಕೆ ಆಗಲ್ಲ ಅಂದರೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆಲ್ ನಮ್ಮ ಆನ್ಲೈನ್ ಟೀಮ್ಗೆ ನೀವು ಕಾನ್ ಪಿ ಡಿ ಎಫ್ ತೊಗೊಬಿಟ್ಟು ನೀವು ಆನ್ಲೈನು ಪರ್ಚೇಸ್ ಮಾಡ್ಬೋದು. ವಿಡಿಯೋ ಕಾಲ್ದು ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಎಲ್ಲ ಥರದ್ದು ನಮಗೆ ಫೆಸಿಲಿಟೀಸ್ ನಮ್ಮ Kesaria Textile Company ಸಿಗುತ್ತೆ. ನಮ್ಮದು ಎಷ್ಟು ವ್ಯೂವರ್ಸ್ ನಮ್ಮ ವಿಡಿಯೋ ನೋಡೋವ್ರಿಗೆ ಎಲ್ಲರಿಗೆ ನಾವು ಧನ್ಯವಾದ ಹೇಳ್ತೀವಿ. ಧನ್ಯವಾದಗಳು.
साड़ी kurti या हो लहंगा, सही दाम का नाम Kesaria, सही दाम का नाम Kesaria.